ಹಾಯ್ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ನನ್ನ Priyanka biradar ನನ್ನ ಚಾನಲ್ನಲ್ಲಿ ಸ್ವಾಗತ ಮಾಡ್ತೇನೆ. ಮತ್ತು ಇದು ನನ್ನ ಫಸ್ಟ್ ವ್ಲಾಗ್. ನನ್ನ ವ್ಲಾಗಲ್ಲಿ ನೀವು ಕುಕ್ಕಿಂಗ್ ಆ್ಯಂಡ್ ಎಲ್ಲ ಡೈಲಿ ರುಟೀನ್ಸ್ ನಾನು ನೀವು ನೋಡ್ಬೋದು. ಅದಕ್ಕೋಸ್ಕರ ನಿಮ್ಮೆಲ್ಲರ ಸಪೋರ್ಟ್ ನನಗೆ ಬೇಕಾಗಿದೆ. ಮತ್ತು ನಾನು ಇವತ್ತು ನಿಮ್ಮೆಲ್ಲರಿಗೂ ನನ್ನ ಫ್ಯಾಮಿಲಿ introduction ಮಾಡಿಕೊಡ್ತೀನಿ. ನನ್ನ ಫ್ಯಾಮಿಲಿಯಲ್ಲಿ ನಾವು ನಾಲ್ಕು ಜನ ಇರ್ತೀವಿ, ಹಸ್ಬೆಂಡ್, ವೈಫ್ ಮತ್ತು ನನ್ನ ಇಬ್ಬರು ಹುಡುಗಿಯರು. ಇಲ್ಲಿ ನೋಡಿ, ನನ್ನ ಮಗಳು, ನನ್ನ ಹಸ್ಬೆಂಡ್ ರಾಹುಲ್ ಬಿರಾದರ್, ಇವಳು ಸಾನ್ವಿ ಅಂತ ನೋಡಿ. अँड हाय, मी मराठीमध्ये पण व्लॉग कधी कधी टाकणार. हे कन्नड पण असतील आणि मराठी पण असतील. हाय, कोण कोण मराठी बघणार ते स सर्वांना मी हाय बोलणार आहे. अजून माझ्या चॅनलमध्ये तुम्ही कुकिंगचं आणि डेली लाईफमध्ये काय काय चालते, आमचं रुटीन, ते सगळं तुम्हाला बघायला दिसेल. तु तर तुमचं सगळ्याचे आम्हाला सपोर्ट पाहिजे आहे. Thank you friends.